ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಅಯೋಧ್ಯೆಗೆ ಶ್ರೀರಾಮನ ಆಗಮನವೆಂಬ 130ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಭರತನು ಸಂತೋಷಾತಿಶಯದಿಂದ ತನ್ನ ಸಮೀಪದಲ್ಲಿದ್ದ ಶತ್ರುಘ್ನನನ್ನು ಕರೆದು ಹೀಗೆಂದನು: ಶತ್ರುಘ್ನ, ಅಯೋಧ್ಯ ಪಟ್ಟಣದೊಳಗಿರುವ ದೇವಾಲಯ, ಚೌಬೀದಿ, ರಾಜಬೀದಿ ಮೊದಲಾದ ಸ್ಥಳಗಳನ್ನು ಸುಗಂಧೋದಕಗಳಿಂದ ಭೃತ್ಯರು ಚುಮುಕಿಸಲಿ. ಮುತ್ತಿನ ತೋರಣ, ಮೇಲುಕಟ್ಟು ಮೊದಲಾದವುಗಳಿಂದ ಅಲಂಕರಿಸುವಂತೆ ಅವರಿಗೆ ಆಜ್ಞಾಪಿಸು. ವಾದ್ಯದವರು, ಮಂಗಳ ಪಾಠಕರು ಮೊದಲಾದವರನ್ನು, ಗಣಿಕಾ ಸ್ತ್ರೀಯರನ್ನು, ಪ್ರಧಾನರು, ಬ್ರಾಹ್ಮಣರು, ಅರಸು ಮಕ್ಕಳು, ಪುರಜನರು ಮೊದಲಾದವರನ್ನು ಶ್ರೀರಾಮನ ದರ್ಶನ ಮಾಡುವುದಕ್ಕೆ ಬರುವಂತೆ ತಿಳಿಸು ಎಂದು ಹೇಳಿದನು. ಅದರಂತೆ ಶತ್ರುಘ್ನನು ರಾಜಭಟರನ್ನು ಕರೆಸಿ ಮಾಡಬೇಕಾದ ಕೆಲಸಗಳನ್ನು ತಿಳಿಸಿ ಆಜ್ಞಾಪಿಸಿದನು. ಆ ರಾಜಪುರುಷರು ಅಯೋಧ್ಯ ಪಟ್ಟಣವನ್ನು ಅಲಂಕರಿಸಿ ನಂದಿ ಗ್ರಾಮದಿಂದ ಅಯೋಧ್ಯ ಪಟ್ಟಣ ಪರ್ಯಂತ ಮಾರ್ಗದಲ್ಲಿದ್ದ ಹಳ್ಳ ತಿಟ್ಟುಗಳನ್ನು ಸಮ ಮಾಡಿಸಿ ಚೌಬೀದಿ, ಉಪ್ಪರಿಗೆ ಮೊದಲಾದವನ್ನು ಅಲಂಕರಿಸಿ ಸ್ವಾದೋದಕ ಪರಿಪೂರ್ಣವಾದ ಹರವಿಗಳನ್ನಿರಿಸಿ ಪಂಚವರ್ಣದ ರಂಗವಲ್ಲಿಗಳಿಂದ ಅಲಂಕರಿಸಿ ಸುಗಂಧಮಯವಾದ ಪುಷ್ಪ ಸರಗಳನ್ನು ಕಟ್ಟಿದರು. ಆಗ ಆ ಪಟ್ಟಣದಲ್ಲಿದ್ದ ಬ್ರಾಹ್ಮಣರು, ರಾಜಕುಮಾರರು, ಪರಿಜನ ಪುರಜನರೇ ಮೊದಲಾದವರು, ದೃಷ್ಟಿ, ವಿಜಯ, ಅರ್ಥಸಾಧಕ, ಅಶೋಕ, ಜಯಂತ, ಸಿದ್ಧಾರ್ಥ, ಮಂತ್ರಪಾಲ, ಸುಮಂತ್ರರೇ ಮೊದಲಾದ ಪ್ರಧಾನರು ರತ್ನ ಖಚಿತವಾದ ಸುವರ್ಣಾಭರಣಗಳಿಂದ ಅಲಂಕರಿಸಲ್ಪಟ್ಟ ಅನೇಕ ಸಾವಿರ ಆನೆ ಕುದುರೆಗಳನ್ನು ಕೂಡಿಕೊಂಡು ಉತ್ತಮಾಶ್ವಗಳಿಂದ ಸಜ್ಜು ಮಾಡಿದ ರಥಗಳನ್ನೇರಿಕೊಂಡು ಹೊರಟು ನಂದಿ ಗ್ರಾಮಕ್ಕೆ ಹೋಗಿ ಭರತನನ್ನು ಕಾಣಿಸಿಕೊಂಡರು. ಆಮೇಲೆ ಭರತನು ತನ್ನ ಗುರುವಾದ ವಸಿಷ್ಠ ಮುನೀಶ್ವರನಿಗೆ ಅಭಿವಂದಿಸಿ ಸಮಸ್ತ ಪರಿವಾರವನ್ನು ಕೂಡಿಕೊಂಡು ತಾನು ಧರಿಸಿದ್ದ ನಾರು ಬಟ್ಟೆ ಕೃಷ್ಣಾಜನಗಳ ಸಹಿತವಾಗಿಯೇ ಶ್ರೀರಾಮನ ದರ್ಶನಕ್ಕಾಗಿ ಹೊರಟನು. ದಾರಿಯಲ್ಲಿ ಹನುಮಂತನನ್ನು ಕುರಿತು, ಹನುಮಂತ, ಶ್ರೀರಾಮನು ಕಾಣಿಸುವುದಿಲ್ಲ, ನನ್ನ ಮನಸ್ಸು ಆತನನ್ನು ಈಗಲೇ ನೋಡಬೇಕೆಂದು ತ್ವರೆಪಡುತ್ತಿದೆ. ಆತನ ಮುಂದೆಸೆಯಲ್ಲಿ ಬರುವ ಕಾಮರೂಪಿಗಳಾದ ಕಪಿನಾಯಕರನ್ನು ಕಾಣಿಸು ಎಂದು ನುಡಿದನು. ಆಗ ಹನುಮಂತನು, ಎಲೈ ಭರತ, ಶ್ರೀರಾಮನು ಭರದ್ವಾಜಾಶ್ರಮಕ್ಕೆ ಬಂದಾಗ ಆ ಮುನೀಶ್ವರನು ಆತನಿಗೆ ವಿಶೇಷ ಸತ್ಕಾರವನ್ನು ಮಾಡಿ ಬೇಕಾದ ವರವನ್ನು ಬೇಡಿಕೊಳ್ಳ ಹೇಳಿದನು. ಆಗ ಶ್ರೀರಾಮನು ಭರದ್ವಾಜ ಮುನಿಯನ್ನು ಕುರಿತು, ಮಹರ್ಷಿಗಳೇ, ನನ್ನೊಡನೆ ಬಂದ ಕಪಿನಾಯಕರು ಯುದ್ಧವನ್ನು ಮಾಡಿ ಬಳಲಿದ್ದಾರೆ. ಈ ಆಶ್ರಮದಿಂದ ಅಯೋಧ್ಯ ಪಟ್ಟಣದವರೆಗೆ ಮಾರ್ಗದ ಇಕ್ಕೆಲಗಳಲ್ಲಿಯೂ ಇರುವ ವೃಕ್ಷಗಳೆಲ್ಲವೂ ಫಲಪುಷ್ಪಗಳಿಂದ ಪರಿಪೂರ್ಣವಾಗಲಿ. ಸಮಸ್ತ ಕಪಿನಾಯಕರು ಫಲಾದಿಗಳನ್ನು ಆಹಾರ ಮಾಡಿಕೊಂಡು ಸ್ವಸ್ಥ ಚಿತ್ತರಾಗಲಿ ಎಂದು ಬೇಡಿಕೊಂಡನು.
ಆಗ ಭರದ್ವಾಜ ಮುನಿಯು ಹಾಗೆಯೇ ಆಗಲೆಂದು ಕೃಪೆ ಮಾಡಲು ಆತನ ತಪಸ್ಸಾಮರ್ಥ್ಯದಿಂದ ವೃಕ್ಷಗಳೆಲ್ಲವೂ ಫಲಪುಷ್ಪಗಳಿಂದ ಇಟ್ಟಣಿಸಿ ಮನೋಹರವಾದವು. ಆದ ಕಾರಣ ಶ್ರೀರಾಮನು ಭರದ್ವಾಜಾಶ್ರಮದಿಂದ ಬರುವಾಗ ಮಾರ್ಗದಲ್ಲಿರುವ ವೃಕ್ಷಗಳನ್ನು ನೋಡುತ್ತಾ ಆನಂದದಿಂದ ಮೆಲ್ಲಗೆ ಬರುತ್ತಿದ್ದಾನೆ ಎಂದು ಹೇಳಿದನು. ಆ ಸಮಯದಲ್ಲಿ ಆ ಮಾರ್ಗದಲ್ಲಿದ್ದ ಫಲಗಳನ್ನು ಆಸ್ವಾದಿಸಿ ಆನಂದಾತಿಶಯದಿಂದ ಕೂಗುತ್ತಿದ್ದ ಕಪಿಗಳ ಕಿಲಕಿಲಾರವವು ಕೇಳಿಸಿತು. ಅದನ್ನು ಕೇಳಿ ಹನುಮಂತನು ಭರತನನ್ನು ಕುರಿತು, ಭರತ, ಕಪಿನಾಯಕರ ಸೇನೆಯ ಮಹತ್ತಾದ ಧ್ವನಿ ಕೇಳಿಸುತ್ತಿದೆ. ಆ ಸೇನೆಯೆಂದೆದ್ದ ಕೆಂಧೂಳು ಅಂತರಿಕ್ಷದಲ್ಲಿ ಕಾಣಿಸುತ್ತಿದೆ. ಅಗೋ ನೋಡು, ಚಂದ್ರಮಂಡಲಕ್ಕೆ ಸಮಾನವಾಗಿ ದಿವ್ಯವಾದ ಪುಷ್ಪಕ ವಿಮಾನವು ಕಾಣಿಸುತ್ತಿದೆ. ಈ ವಿಮಾನವು ಪೂರ್ವದಲ್ಲಿ ಕುಬೇರನಿಗೆ ಬ್ರಹ್ಮದೇವನಿಂದ ಕೊಡಲ್ಪಟ್ಟದ್ದು. ಅದನ್ನು ರಾವಣನು ಕುಬೇರನೊಡನೆ ಯುದ್ಧ ಮಾಡಿ ಬಲಾತ್ಕಾರದಿಂದ ಅಪಹರಿಸಿಕೊಂಡು ಬಂದನು. ಶ್ರೀರಾಮನು ರಾವಣನನ್ನು ಜಯಿಸಿ ಈ ಪುಷ್ಪಕವನ್ನು ತಂದನು. ಈ ವಿಮಾನದ ಮೇಲೆ ಸೀತಾ ಲಕ್ಷ್ಮಣರ ಸಮೇತನಾದ ಶ್ರೀರಾಮನು, ಸುಗ್ರೀವ ವಿಭೀಷಣಾದಿಗಳು, ಅನೇಕ ಮಂದಿ ಕಪಿನಾಯಕರು ಇದ್ದಾರೆ. ಪುಷ್ಪಕವು ಬರುತ್ತಿದೆ ನೋಡು ಎಂದು ಹೇಳಿದನು. ಆಗ ಭರತನು ಸಮಸ್ತ ಪ್ರಧಾನರು ಪರಿಜನರು ಶ್ರೀರಾಮನ ಪುಷ್ಪಕ ವಿಮಾನವನ್ನು ಕಂಡು ತಮ್ಮ ತಮ್ಮ ವಾಹನಗಳಿಂದಿಳಿದು ದೂರದಿಂದಲೇ ಶ್ರೀರಾಮನಿಗೆ ಕೈ ಮುಗಿಯುತ್ತಿದ್ದರು. ಭರತನು ಪುಷ್ಪಕದ ಮೇಲಿದ್ದ ಶ್ರೀರಾಮನನ್ನು ಕಂಡು ಅತ್ಯಂತ ಹರ್ಷಯುಕ್ತನಾದನು. ಅವನ ಶರೀರವೆಲ್ಲವೂ ರೋಮಾಂಚಗೊಂಡಿತು. ಮಹಾಮೇರು ಪರ್ವತದಲ್ಲಿ ವಿರಾಜಿಸುವ ಸೂರ್ಯನಂತೆ ಆ ಪುಷ್ಪಕದ ಮೇಲಿದ್ದ ಶ್ರೀರಾಮನನ್ನು ಭರತನು ನೋಡಿದನು. ಆ ಸಮಯದಲ್ಲಿ ಶ್ರೀರಾಮನು ತನ್ನನ್ನು ಎದುರುಗೊಂಡು ಬರುತ್ತಿದ್ದ ಭರತನನ್ನು ಕಂಡು ಪುಷ್ಪಕವನ್ನು ಭೂಮಿಗೆ ಕಳುಹಿಸಿದನು. ಭರತನು ಅತ್ಯಂತ ಸಂತೋಷದಿಂದ ತನ್ನ ಸಮೀಪಕ್ಕೆ ಬಂದು ಅಭಿವಂದನೆ ಮಾಡಲು ಆತನನ್ನು ನೋಡಿ, ಭರತ, ನಿನ್ನನ್ನು ಕಂಡು ಬಹಳ ದಿವಸಗಳಾದವು ಎಂದು ಹೇಳಿ ಆತನನ್ನು ಆಲಂಗಿಸಿಕೊಂಡನು. ಅವನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಶಿರಸ್ಸನ್ನು ಆಘ್ರಾಣಿಸಿ ಆನಂದಾಶ್ರುಗಳನ್ನು ಸುರಿಸಿದನು. ಆಮೇಲೆ ಸತ್ಯ ಪರಾಕ್ರಮಿಯಾದ ಭರತನು ಲಕ್ಷ್ಮಣನ ಸಮೀಪಕ್ಕೆ ಹೋಗಿ ಆತನಿಗೆ ಅಭಿವಂದಿಸಿ ಸೀತಾದೇವಿಯನ್ನು ಕಂಡು ಅವಳಿಗೆ ನಮಸ್ಕರಿಸಿದನು. ತನ್ನ ಗೋತ್ರ ನಾಮಗಳನ್ನು ಹೇಳುತ್ತಾ ಸುಗ್ರೀವ, ಜಾಂಬವಂತ, ಅಂಗದ, ಮೈಂದ, ದ್ವಿವಿಧ, ನಳ, ವೃಷಭ, ಸುಷೇಣ, ನೀಲ, ನಳ, ಗವಾಕ್ಷ, ಗಂಧಮಾದನ, ಶರಭ, ಪನಸ ಮೊದಲಾದವರನ್ನು ವಿಭೀಷಣನನ್ನು ಆಲಿಂಗಿಸಿಕೊಂಡನು. ಆ ಸಮಯದಲ್ಲಿ ಕಾಮರೂಪಿಗಳಾದ ಸುಗ್ರೀವಾದಿಗಳೆಲ್ಲರೂ ಮನುಷ್ಯ ರೂಪವನ್ನು ತಾಳಿ ಭರತನ ಯೋಗಕ್ಷೇಮವನ್ನು ವಿಚಾರಿಸಿದರು. ಭರತನು ಸುಗ್ರೀವನನ್ನು ಆಲಿಂಗಿಸಿಕೊಂಡು ಆತನನ್ನು ಕುರಿತು, ಸುಗ್ರೀವ, ನೀನು ಪುಣ್ಯ ಪುರುಷ. ನೀನು ನಮ್ಮ ನಾಲ್ವರು ಅಣ್ಣ ತಮ್ಮಂದಿರಲ್ಲಿ ಐದನೆಯವನು. ನಮ್ಮ ಒಡಹುಟ್ಟಿದವನೇ ಸರಿ. ಲೋಕದಲ್ಲಿ ಉಪಕಾರವೇ ಮಿತ್ರ ಲಕ್ಷಣ.
ಅಪಕಾರವೇ ಶತ್ರು ಲಕ್ಷಣ ಎಂದು ಮೃದು ವಿನಯ ವಚನಗಳಿಂದ ಸತ್ಕರಿಸಿ ಸಂತವಿಟ್ಟು ಆಮೇಲೆ ವಿಭೀಷಣನ ಸಮೀಪಕ್ಕೆ ಹೋಗಿ, ಎಲೈ ವಿಭೀಷಣ, ನನ್ನ ಒಡೆಯನಾದ ಶ್ರೀರಾಮನು ದೈವಾನುಕೂಲದಿಂದ ನಿನ್ನಂಥ ಮಿತ್ರರನ್ನು ಪಡೆದನು. ನಿನ್ನ ಸಹಾಯದಿಂದ ಲೋಕದಲ್ಲಿ ಯಾರಿಗೂ ಅಸಾಧ್ಯವಾದ ಸಾಹಸವನ್ನು ಮಾಡಿ ಶತ್ರುಗಳನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದು ಕೀರ್ತಿಯನ್ನು ಪಡೆದನು ಎಂದು ಮೃದು ಹಿತವಚನಗಳಿಂದ ಸತ್ಕರಿಸಿದನು. ಆಮೇಲೆ ಶತ್ರುಘ್ನನು ಶ್ರೀರಾಮನಿಗೂ ಲಕ್ಷ್ಮಣನಿಗೂ ಅಭಿವಂದಿಸಿ ಸೀತಾದೇವಿಯ ಪಾದಗಳಿಗೆ ನಮಸ್ಕರಿಸಿದನು. ಬಳಿಕ ಶ್ರೀರಾಮನು ದುಃಖಾತಿಶಯದಿಂದ ಕೃಶಾಂಗಿಯಾಗಿ ದೈನ್ಯ ಭಾವವನ್ನು ಆಶ್ರಯಿಸಿದ್ದ ಕೌಸಲ್ಯಾದೇವಿಯ ಪಾದಗಳಿಗೆ ಅಭಿವಂದಿಸಿ ಸುಮಿತ್ರಾದೇವಿ ಕೈಕೇಯಿ ದೇವಿಯರ ಪಾದಗಳಿಗೆ ವಂದಿಸಿದನು. ಬಳಿಕ ಪ್ರಧಾನರು ಶ್ರೀರಾಮನ ಸಮೀಪಕ್ಕೆ ಬಂದು ವಂದಿಸಿ ಶ್ರೀರಾಮನ ಕುಶಲವನ್ನು ವಿಚಾರಿಸಿದರು. ಆ ಪಟ್ಟಣದಲ್ಲಿದ್ದ ಪ್ರಜೆಗಳು ಶ್ರೀರಾಮನ ದರ್ಶನ ಮಾಡಿ ಕೈಮುಗಿದು ಅವನನ್ನು ಕೊಂಡಾಡಿದರು. ಆಮೇಲೆ ಭರತನು ಶ್ರೀರಾಮನನ್ನು ಕುರಿತು ಕೈಮುಗಿದುಕೊಂಡು, ಶ್ರೀರಾಮ, ನಿನ್ನ ರಾಜ್ಯವನ್ನು ನಿನಗೆ ಒಪ್ಪಿಸಿದ್ದೇನೆ. ನಾನು ಕೃತಾರ್ಥನಾದೆನು. ನನ್ನ ಮನಸ್ಸಿನ ಇಷ್ಟಾರ್ಥವು ಸಂದಿತು. ವನಕ್ಕೆ ಹೋಗಿ ಸಮಸ್ತ ವಿಘ್ನಗಳನ್ನು ಕಳೆದುಕೊಂಡು ಅಯೋಧ್ಯ ಪಟ್ಟಣಕ್ಕೆ ಸುಖವಾಗಿ ತಿರುಗಿ ಬಂದ ನಿನ್ನನ್ನು ಕಾಣುವಷ್ಟು ಪುಣ್ಯಾತಿಶಯವು ನನಗಿತ್ತು. ನೀನು ವನಕ್ಕೆ ತೆರಳಿದಾಗ ನನ್ನ ವಶದಲ್ಲಿರಿಸಿ ಹೋದ ವಸ್ತುಗಳನ್ನು ಒಂದಕ್ಕೆ 10 ಮಡಿಯಾಗಿ ಅಭಿವೃದ್ಧಿ ಮಾಡಿದ್ದೇನೆ. ನೀನು ನೋಡಿ ಪರಿಶೀಲಿಸು ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿ ಸುಗ್ರೀವಾದಿ ಕಪಿನಾಯಕರು, ವಿಭೀಷಣನೇ ಮೊದಲಾದ ರಾಕ್ಷಸರು ಭರತನ ವಿನಯಾದಿ ಗುಣಸಂಪನ್ನತೆಯನ್ನು, ತನ್ನ ಅಣ್ಣನಾದ ಶ್ರೀರಾಮನ ಮೇಲಣ ಭಕ್ತಿ ವಿಶ್ವಾಸಗಳನ್ನು ಕಂಡು ಆನಂದಾಶ್ರುಗಳನ್ನು ಬಿಡುತ್ತಿದ್ದರು. ಆಗ ಶ್ರೀರಾಮನು ತನ್ನ ತಮ್ಮನಾದ ಭರತನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ವಿಮಾನದಲ್ಲಿ ಭರತನಿದ್ದ ನಂದಿಗ್ರಾಮಕ್ಕೆ ಹೋಗಿ ವಿಮಾನವನ್ನು ಭೂಮಿಗೆ ಇಳಿಸಿ ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ, ಸುಗ್ರೀವ, ಜಾಂಬವಂತ, ಅಂಗದ, ವಿಭೀಷಣಾದಿಗಳ ಸಹಿತನಾಗಿ ವಿಮಾನದಿಂದಿಳಿದು ಪುಷ್ಪಕ ವಿಮಾನವನ್ನು ಕುಬೇರನ ಸಮೀಪಕ್ಕೆ ಕಳುಹಿಸಲು ಆ ದಿವ್ಯ ವಿಮಾನವು ಬಡಗಣ ದಿಕ್ಕಿಗೆ ಹೊರಟು ಕುಬೇರನ ರಾಜಧಾನಿಯಾದ ಅಲಕಾಪುರಿಗೆ ತೆರಳಿತು. ಬಳಿಕ ಶ್ರೀರಾಮನು ದೇವಗುರುವಾದ ಬೃಹಸ್ಪತಿಗೆ ದೇವೇಂದ್ರನು ಅಭಿವಂದಿಸುವಂತೆ ತನ್ನ ಗುರುವಾದ ವಸಿಷ್ಠ ಮುನೀಶ್ವರನಿಗೆ ಅಭಿವಾದನ ಮಾಡಿ ಆತನ ಆಶೀರ್ವಾದವನ್ನು ಪಡೆದು ಆ ಮುನೀಶ್ವರನ ಆಜ್ಞೆಯಿಂದ ಆತನ ಸಮೀಪದಲ್ಲಿದ್ದ ಒಂದು ಪೀಠದಲ್ಲಿ ಕುಳಿತುಕೊಂಡನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.